ನಮಸ್ತೆ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಕೆನರಾ ಸಂಸದ ಕಾಗೇರಿಯವರೇ ನಿಮ್ಮ ಕ್ಷೇತ್ರದ ಪಾಳು ಬಿದ್ದ ರೈಲ್ವೆ ನಿಲ್ದಾಣಗಳನ್ನ ನೀವೇನಾದ್ರೂ ನೋಡಿದ್ದೀರಾ ಹೌದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರಾಗಿ ಆಯ್ಕೆಯಾಗಿ ಒಂದು ವರ್ಷ ತುಂಬಿ ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ ಆದರೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಬಂದ್ ಆಗಿದ್ದ ಕೆಲ ರೈಲ್ವೆ ನಿಲ್ದಾಣಗಳು ಇಂದಿಗೂ ಕೂಡ ಪುನರ್ ಆರಂಭವಾಗದೆ ಪಾಳು ಬೀಳುತ್ತಿರುವ ಪರಿಸ್ಥಿತಿ ಬಂದದ ವಿಶೇಷವಾಗಿ ಖಾನಪುರ ತಾಲೂಕಿನ ನಾಗರಗಾಳಿ ರೈಲ್ವೆ ನಿಲ್ದಾಣ ಕೊರೊನಾ ನೆಪವೊಡ್ಡಿ ಬಂದಾಗಿ ಇಲ್ಲಿಯ ತನಕ ಪುನರ್ ಆರಂಭವಾಗದೇ ಇರುವ ಕಾರಣ ನಾಗರಗಾಳಿ ಹಲಗ ಗೋದೋಳಿ ಶಿವಠಾಣ ಉಮ್ರಪಾಣಿ ಸೇರಿ ವಿವಿಧ ಗ್ರಾಮಗಳ ಅಂದಾಜು ಇನ್ನೂರಷ್ಟು ದಿನನಿತ್ಯ ಇದೇ ನಾಗರಗಳಿ ರೈಲ್ವೆ ನಿಲ್ದಾಣದ ಮೂಲಕ ಜನತೆ ಹಾಗೂ ವಿದ್ಯಾರ್ಥಿಗಳು ಹಾಗೂ ಕಾರ್ಮಿಕರು ಸಂಚಾರ ಮಾಡ್ತಾ ಇದ್ರು ಆದರೆ ಈ ನಾಗರಗಳಿ ರೈಲು ನಿಲ್ದಾಣದಲ್ಲಿ ರೈಲು ನಿಲುಗಡೆಯಾಗದ ಕಾರಣ ಈ ಭಾಗದ ಜನತೆಗೆ ತುಂಬಾ ತೊಂದರೆಯಾಗ್ತಾ ಇದೆ ಆದ್ದರಿಂದ ನಮ್ಮ ನ್ಯೂಸಮೂಹದ ರಾಜ್ಯ ಉಪಸಂಪಾದಕ ಬಸರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವಾರ್ತೆ ತಯಾರಿಸಿ ಸ್ಥಳೀಯ ನಾಗರಗಾಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರ ಅಭಿಪ್ರಾಯ ಸಂಗ್ರಹ ಮಾಡಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ಭೇಟಿಯಾಗಿ ನಾಗರಗಾಳಿ ಹಾಗೂ ದಾಂಡೇಲಿ ರೈಲ್ವೆ ನಿಲ್ದಾಣವನ್ನು ಪುನರ್ ಆರಂಭ ಮಾಡುವಂತೆ ಮನವಿ ಸಲ್ಲಿಸಿದ್ದಾರೆ ನಿಲ್ಸೋದೇ ಇಲ್ಲ ಇದಕ್ಕೆ ಸ್ಪಷ್ಟ ಉದಾಹರಣೆ ಇಲ್ಲಿ ಇದು ನಮ್ಮ ಹೆಸರು ಗಂಗಾರಾಮ್ ಬೋಡ್ಕೇರಿ ಈಗ ರೈಲ್ವೆ ಸ್ಟೇಷನ್ ಕೊರೋನಾ ಸಂದರ್ಭದಲ್ಲಿ ಬಂದಾಗಿದ್ದು ಇನ್ನು ಈಗ ಇಲ್ಲಿ ಸ್ಟಾಪ್ ಇಲ್ಲ ರೀ ಅದು ಅಷ್ಟು ಮಾಡಿದಂತ ಬಹಳ ಚಲೋ ಆಗ್ತದ್ರಿ ಅಷ್ಟ್ ನಮ್ ವಿನಂತಿ ಇದೆನ್ರಿ ಓಕೆ ಯಾಕ್ರಿ ಯಾಕೆ ನೀವ್ ಯಾರ ಗಮನಕ್ಕೆ ತಗೋ ಬಂದಿದ್ರಿ ಯಾರಾದ್ರೂ ಗಮನಕ್ಕೆ ತಗೊ ಬಂದಿದ್ರಿ ಆರಂಭ ಮಾಡಿ ಅಂತ ಮಾಡಿ ಅಂತ ನಾವು ಲೆಟರ್ನ ಕೊಟ್ಟಿದ್ರಿಖ್ರೆ ಇನ್ನೂ ಆಗಿಲ್ಲ ರೀ ಒಂದ್ ವರ್ಷ ಆಗಿಲ್ಲ ಮಾಡ್ತಾವ್ರೆ ಅದು ಸಂಸತ್ಗೆ ಅದ ಹೇಳತ್ತನ್ರಿ ನಾವ್ ಅವು ಮಾಡಿದಂತ ಬಾಳ್ ಚಲೋ ಆಗ್ತದ್ರಿ ಇಲ್ಲಿ ನಾಗರಗಳಿಗೆ ಸ್ಟಾಪ್ ಮಾಡಿದಂತ ಎಲ್ಲಾ ಇದು ಎಲ್ಲಾ ಕಡೆ ನಮ್ಮ ಹಳ್ಳಿ ಮಂದಿರಿ ಅವಂಗೆ ಹೋಗಕ್ ಚಲೋ ಆಗ್ತದ್ರಿ ಎಷ್ಟ್ ಜನ ಓಡಾಡ್ತಾರ ಡೈಲಿ ಡೈಲಿ ಬಾಳ್ ಜನ ಹೋಗ್ತದ್ರಿ ಸರ್ ಬೇಕಾದ್ರೆ ಇಲ್ಲಿಂದ ನೂರ್ ಜನನು ಹೋಗತನ್ರೀ ಅವಂಗೆ ಅವಕಾಶ ಇಲ್ಲ ಇಲ್ಲಿಂದ ಲೋಂಡಾ ಹೋಗಬೇಕ್ರಿ ರೈಲ್ವೆಗೆ ಹೋಗ್ಬೇಕಂದ್ರ ಇಲ್ಲಿಂದ ಲೋಂಡಾ ಹೋಗ್ಬೇಕ್ರಿ ಇಲ್ಲಾಂದ್ರೆ ಅರ್ಣ್ ಹೋಗ್ಬೇಕ್ರಿ ಅಂದ್ರೆ ಸ್ಟಾಪ್ ಇಲ್ಲ ರೀ ಇಲ್ಲಿ ಯಾಕೆ ಈ ಕಡೆ ಆಗ್ಬಿಟ್ರಿ ಯಾವ ರೀತಿ ರೀ ಅದು ಹಂಗ ಇದೇನ್ರಿ ಸರ್ ಅದು ನೋಡ್ರಿ ಗಮನಕ್ಕೆ ಆ ಆ ವಿಶೇಷವಾಗಿ ಇವತ್ತು ನಾನು ಹೇಳಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ ನೀವು ಕಿತ್ತೂರು ಖಾನಾಪುರಗಳ್ನ ಯಾವ ರೀತಿ ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋದಕ್ಕೆ ಆ ಯಾವ ರೀತಿ ಉತ್ತರ ಕನ್ನಡದ ಸಂಸದರು ಯಾವ ರೀತಿ ನಿರ್ಲಕ್ಷ್ಯ ಮಾಡತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ನಾನ್ ಹೇಳಕ್ ಹೊಲ್ತಿರ್ತಕ್ಕಂಥದ್ದು ಮಾನ್ಯ ವಿಶೇಷ ಹೆಗ್ಡೆ ಕಾಗೇರಿಯವರೆ ದಯವಿಟ್ಟು ಕೇಳಿಸ್ಕೋಬೇಕು ಸಂಸದರು ಈಗ ನೀವು ಕರೋನಾ ಸಂದರ್ಭದಲ್ಲಿ ಏನೋ ಹಲವಾರು ರೈಲ್ವೆ ಸ್ಟೇಷನ್ಗಳು ಬಂದಾದ್ವು ಈಗ ನೀವು ವಿಶೇಷ ಪ್ರಯತ್ನ ಮಾಡಿ ಆ ಎಲ್ಲ ಕಡೆ ರೈಲ್ವೆ ಸ್ಟೇಷನ್ ನ ಆರಂಭ ಮಾಡಿದ್ರಿ ಕೆಲವು ಕಡೆ ವಿಶೇಷ ಒಂದ್ ರೀತಿ ನಿಲುಗಡೆನೂ ಕೊಟ್ರಿ ಆದ್ರೆ ಇಲ್ಲಿ ನಾನು ಹೇಳ್ತೀನಿ ಖಾನಾಪುರದ ಒಂದ್ ರೀತಿ ಗಡಿ ಪ್ರದೇಶ ನಾಗರಗಾಳಿ ಅಂತಕ್ಕಂಥ ರೈಲ್ವೆ ಸ್ಟೇಷನ್ ಇದೆ ಅಲ್ಲಿ ಕೊರೋನಾ ಸಂದರ್ಭದಲ್ಲಿ ಬಂದಾಗಿರ್ತಕ್ಕಂಥದ್ದು ರೈಲ್ವೆ ಸ್ಟೇಷನ್ ದಿನೇ ದಿನೇ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಜನ ಈ ಕಡೆ ಭಾಗದ ಹಳ್ಳಿಗಳ ಜನರು ಬೆಳಗಾವ್ಗೆ ಖಾನಾಪುರ್ಗೆ ಲೋಂಡಾಗೆ ಹೋಗ್ತಾರೆ ಆಯ್ತಾ ಈ ಕಡೆ ಧಾರವಾಡಗೆ ಹೋಗ್ತಾರೆ ಆಯ್ತಾ ಆದ್ರೆ ಅದು ಸಂಬಂಧಪಟ್ಟ ಇಲಾಖೆಯವರಿಗೆಲ್ಲ ಗಮನ ತಗೋದಿದ್ದೆ ನಾನು ಆದ್ರೆ ನೀವು ಬರೇ ಇಲ್ಲಿ ನೀವು ಒಂದ್ ವರ್ಷ ಆಯ್ತು ಸಂಸದ್ರಾಗಿ ಬರೇ ನೀವು ಎಲೆಕ್ಷನ್ ಟೈಮ್ಗೆ ವೋಟ್ ಮಾತ್ರ ಕೇಳಕ್ ಬಂದ್ರಿ ಈ ಕಡೆ ಭಾಗದಲ್ಲಿ ಆಯ್ತಾ ಬರೀ ಓಟ್ ಅಂತೂ ಪಾಪ ನಿಮ್ ಏನೋ ಕೆಲಸ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಓಟ್ ಎಲ್ಲ ಹಾಕಿದ್ರು ಜನ ಆದ್ರೆ ಇಲ್ಲವರೆಗೂ ಸಹ ನೀವು ಒಂದು ರೈಲ್ವೆ ಸ್ಟೇಷನ್ ಮತ್ತೆ ಪುನರಾರಂಭ ಮಾಡಕ್ ಆಗಿಲ್ಲ ಆಯ್ತಾ ಎಂತ ದುರ್ವಿಧಿ ಇದು ಆಯ್ತಾ ಹಾಗಾಗಿ ಪಾಪ ನೋಡಿ ಮೊದ್ಲೇ ನಾಗರಿಗಾಳಿ ಅಂತಕ್ಕಂಥದ್ದು ತುಂಬಾ ಕಾಡು ಪ್ರದೇಶ ಸಾಕಷ್ಟು ಒಂದು ರೀತಿ ವೈದ್ಯಕೀಯ ಮತ್ತೆ ವಿದ್ಯಾರ್ಥಿಗಳಿಗೆ ಮತ್ತೆ ಬೇರೆ ಬೇರೆ ಇದಕ್ಕೆ ಸಾಕಷ್ಟು ಸಮಸ್ಯೆಗಳಾಗಿರ್ತವೆ ಇಂತಹ ಸಂದರ್ಭದಲ್ಲಿ ಈ ಬಂದಾಗಿರ್ತಕ್ಕಂಥ ರೈಲ್ವೆ ಸ್ಟೇಷನ್ಗಳನ್ನ ನೀವು ಆರಂಭ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಪಾಪ ಜನನು ಮನವಿ ಕೊಟ್ಟಿದ್ರು ಆಯ್ತಾ ಆದ್ರೆ ನೀವು ಯಾಕೆ ಈ ರೀತಿ ಒಂದ್ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ ದಯವಿಟ್ಟು ನಮ್ಮ ಗಾಳಿಗೆ ರೈಲ್ವೆ ಸ್ಟೇಷನ್ ಪುನಾರಂಭ ಮಾಡಬೇಕು ಇಲ್ಲ ಅಂದ್ರೆ ದಯವಿಟ್ಟು ಮುಂದ್ಬಿಡ್ತಕ್ಕಂಥ ದಿನಗಳಲ್ಲಿ ನಾವು ಉಪವಾಸ ಕೂತ್ಕೋಬೇಕಾಗುತ್ತೆ ರೈಲ್ವೆ ಸ್ಟೇಷನ್ ಆರಂಭ ಮಾಡಿ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಕೆಲಸಗಳನ್ನ ಮೆಚ್ಚಿ ಇವತ್ ಮಾಡ್ತೀರಾ ಇವತ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾವು ಬಕ ಪಕ್ಷಿ ಅಂತ ಕಾಯ್ಕಂತ ಕೂತಿದ್ದೀವಿ ಪಾಪ ಇಲ್ಲೆಲ್ಲ ಮೆಂಬರ್ಗಳಿದ್ದಾರೆ ಮನೆ ಅಧ್ಯಕ್ಷರು ಇದಾರೆ ಎಲ್ಲರು ಇದಾರೆ ಆಯ್ತಾ ನೋಡಿ ಸ್ವಾಮಿ ದಯವಿಟ್ಟು ಒಂದು ನಾಗರಗಾಳಿ ಒಂದ್ ರೀತಿ ರೈಲ್ವೆ ಸ್ಟೇಷನ್ ಆರಂಭ ಮಾಡಿ ಅಂತ ಹೇಳಿಬಿಟ್ಟು ಈ ಕಡೆ ಭಾಗದ ಗ್ರಾಮಸ್ಥರ ಪರವಾಗಿ ನಾಗರಗಾಳಿ ಪರವಾಗಿ ಒಬ್ಬ ಪತ್ರಕರ್ತನಾಗಿ ನಾನು ಮನೆ ಮಾಡ್ಕೊಳ್ತೇನೆ ನಮಸ್ಕಾರ ಥ್ಯಾಂಕ್ ಯು ಮನೆಯ ಕಾಗೇರಿ ಸಾಹೇಬ್ರೆ ನೋಡಿ ಸಾಕಷ್ಟು ಒಂದ್ ರೀತಿ ಇವರು ಕೆಲಸ ಮಾಡಿ ತಾವು ಸಂಸಾರ ಆದ್ಮೇಲೆ ಒಂದ್ ವರ್ಷ ರೀ ಆಯ್ತಾ ಸಾಕಷ್ಟು ಒಂದ್ ರೀತಿ ಈ ನಿಮ್ಮ ಬರೇ ನೀವು ಉತ್ತರ ಕನ್ನಡ ಜಿಲ್ಲೆಯ ಬರೀ ಶಿರ್ಸಿ ಸಿದ್ದಾಪುರ್ ಮತ್ತೆ ಆ ಕಡೆ ಕಾರವಾರ ಅಂಕೋಲಾ ಮತ್ತೆ ಅವರ ಈ ಕಡೆ ಇವನ್ನೇ ಹಿಡ್ಕೊಂಡು ಹೋಗ್ಬೇಡಿ ಸ್ವಲ್ಪ ನಮ್ಮ ಖಾನಾಪುರ ಕಿತ್ತೂರು ನೋಡಿ ಸ್ವಾಮಿ ಆಯ್ತಾ ಯಾಕಪ್ಪ ಅಂತಂದ್ರೆ ಕಾನಾಪುರದಲ್ಲಿ ನೋಡಿ ಈಗ ನಿಮ್ಮ ತಾವು ಸೆಂಟ್ರಲ್ ಗೌರ್ಮೆಂಟ್ ಅವರು ಎಂ ಪಿ ಅವರು ವಿಶೇಷವಾಗಿ ಅಟ್ಲೀಸ್ಟು ಒಂದು ಈ ರೈಲ್ವೆ ಸ್ಟೇಷನ್ ಆರಂಭ ಮಾಡಿ ದಯವಿಟ್ಟು ಯಾಕಪ್ಪ ಅಂದ್ರೆ ಒಂದು ನೂರು ಜನ ದಿನನಿತ್ಯ ಹೋಗ್ತಾರೆ ಬರ್ತಾರೆ ಆಯ್ತಾ ಅಟ್ಲೀಸ್ಟ್ ನೀವು ಬಂದಾಗಿರ್ತಕ್ಕಂಥದನ್ನ ಪುನರಾರಂಭ ಮಾಡಿ ಇಲ್ಲಿ ಒಂದು ನಿಲುಗಡೆ ಮಾಡಿಸಿ ಆಯ್ತಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಇದನ್ನ ನಿಮ್ಗೆ ಕಳ್ಸ್ಕೊ ಕೊಡ್ತಾ ಇದ್ದೀನಿ ದಯವಿಟ್ಟು ನಿಮ್ಮ ಕೆಲಸಗಳ ಬಗ್ಗೆ ಹೆಮ್ಮೆ ಇದೆ ಗೌರವ ಇದೆ ದಯವಿಟ್ಟು ಇದನ್ನ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಂಗೆ ನಿರೀಕ್ಷೆನೂ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಈ ಸ್ಟೋರಿನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು